ನರೇಂದ್ರ ಮೋದಿಜಿಗೆ.
ಈಗೇನು ಸಿದ್ರ
ಎರಡನೇ ದಿನ ಐತಿಹಾಸಿಕ ಪಾದಯಾತ್ರೆಗೆ ಭೇಟಿ ಚಾಲನೆ.
ರಾಜ್ಯದಲ್ಲಿ ಮಳೆ ಬೆಳೆ ಇಷ್ಟೊಂದು ಚೆನ್ನಾಗಿ ಆಗ್ತಾಯಿದೆ, ಆದರೆ ಕಾಂಗ್ರೆಸ್ಸು ದುರಾಡಳಿತದಿಂದ ಏನು ಒಂದೂವರೆ ವರ್ಷದಲ್ಲಿ ಅವ್ರು ಕೊಟ್ಟಂಥ ಗ್ಯಾರಂಟಿಗಳೆಲ್ಲ ಹುಸಿಯಾಗಿ ಬಡವರ ಕೊಟ್ಟಿ ನಿಧಿ ನಿಧಿಗಳಿಗೆ ಇಟ್ಟಿರ್ತಕ್ಕಂಥ ದುಡ್ಡನ್ನೆಲ್ಲ ಲೂಟಿ ಹೊಡೆದು ಲಂಚ ಹೊಡೆದು ಇವತ್ತೊಂದು ರಾಜ್ಯನ ಹಾಳು ಮಾಡ್ತಕ್ಕಂಥ ಕಾಂಗ್ರೆಸ್ನ ತೆಗಿಬೇಕು, ಸಿದ್ದರಾಮಯ್ಯ ಇಳಿಸ್ಬೇಕು ಅಂತೇಳಿ ರಾಜ್ಯಾದ್ಯಂತ ನಮ್ಮ ಎಲ್ಲ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಎರಡೂ ಪಾರ್ಟಿಯವರು ಈ ಒಂದು ಬೆಂಗಳೂರಿಂದ ಮೈಸೂರು ಪಾದಯಾತ್ರೆ ಹೊರಟಿದ್ದಾರೆ. ನಾವು ನಿರೀಕ್ಷೆ ಮಾಡೋದಕ್ಕಿಂತ ಜಾಸ್ತಿ ಜನ ಇವತ್ತು ಸುಮಾರು ಒಂದು ಇಪ್ಪತ್ತು ಮೂವತ್ತು ನಲವತ್ತು ಸಾವಿರ ಜನ ಒಂದೊಂದು ದಿವಸ ಒಂದು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಇಪ್ಪತ್ತು ಕಿಲೋಮೀಟರ್ ಮಾಡ್ತಾ ತಮಾಷೆ ಇಲ್ಲ. ಈ ಒಂದು ಬೆಂಗಳೂರಿಂದ ಮೈಸೂರಿಗೆ ಹೋಗೋ ಅಷ್ಟು ಒಟ್ಟಿಗೆ ಸಿದ್ದರಾಮಯ್ಯ ಇಳಿದು ರಾಜೀನಾಮೆ ಕೊಟ್ಟರೆ ಅವ್ರಿಗೆ ಒಳ್ಳೆಯದು, ದೇವ್ರು ಒಳ್ಳೇದು ಮಾಡ್ತಾರೆ. ಅವರೇನು ಕೊಟ್ಟಿರ್ತಕ್ಕಂಥ ಏನು ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿ ಅವ್ರು ಕೊಟ್ಟಿರ್ತಕ್ಕಂಥ ಏನು ರಿಯಾಕ್ಷನ್ ಇದೆ, ಅವ್ರು ಕೊಟ್ಟಿರ್ತಕ್ಕಂಥ ಉತ್ತರ ಇದೆ, ಅದು ಖಂಡನೀಯ, ಮಾಡ್ತಕ್ಕಂಥದ್ದಿಲ್ಲ. ಅವರು ರಾಜ್ಯಪಾಲರಿಗೆ ಗೌರವ ಕೊಡಬೇಕು, ಇದ್ದಿರ್ತಕ್ಕಂಥ ಸಂವಿಧಾನಕ್ಕೆ ಗೌರವ ಕೊಡಬೇಕು. ಕಾಂಗ್ರೆಸ್ಸವರು ಯಾವುದೇ ಕಾರಣಕ್ಕೆ ಇದರೊಂದು ದುರಾಡಳಿತದಿಂದ ಇಳಿದು ಬಂದು ರಾಜೀನಾಮೆ ಕೊಡಬೇಕಂತ ಆಗ್ರಹಿಸ್ತೀವಿ.